Sir, ಈ ಕಡೆ ಸರ್, ಈ ಕಡೆ. Right sir, thank you.
ಜ್ಯೋತಿ ಬೆಳಗುವ ಮೂಲಕವಾಗಿ ಕಾರ್ಯ ಸಾಹೇಬರು, ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು, ಅದೇ ರೀತಿ.
ವಂಶಸ್ಥರು ಇವತ್ತಿನ ದಿವಸ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತೆಲ್ಲರೂ ಕೂಡ ನಾವು ನೋಡ್ತೀವಿ, ಅವ್ರು ಯಾವಾಗ ಕೂಡ ಹೇಳ್ತಾ ಇದ್ರು, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ನಿನಗೆ ಪರಮ ದೇವರು ಅಂತ ಅವರು ಮಾತನ್ನು ಹೇಳ್ತಾ ಇದ್ರು. ಇವತ್ತು ನಾವು ನಮ್ಮ ಸರ್ಕಾರವೂ ಕೂಡ ಅವರ ಹಾದಿಯಲ್ಲೇ ಹೋಗ್ತಾ ಇದೆ. ಹೆಣ್ಮಕ್ಳಿಗೆ ಇವತ್ತಿನ ದಿವಸ ಹೆಚ್ಚಿನ ಆದ್ಯತೆಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಅವರು ತಮ್ಮ ಒಂದು ಮಾತಲ್ಲಿ ಹೇಳ್ತಾರೆ, ಹೆಣ್ಣು ತಾ ಮಾಡಿದ ಹೆಣ್ಣು ತಮ್ಮ ತಲೆಯನ್ನೇರಿತು, ತಾ ಮಾಡಿದ ಹೆಣ್ಣು ತಮ್ಮ ಎದೆಯನ್ನೇರಿತು, ತಾ ಮಾಡಿದ ಹೆಣ್ಣು ತಮ್ಮ ತೊಡೆಯನ್ನೇರಿತು, ತಾ ಮಾಡಿದ ಹೆಣ್ಣು ಬ್ರಹ್ಮ ನಾಲಿಗೆಯನ್ನೇರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಕ್ಕಂಥ ಒಂದು ಮಾತು. ಇವತ್ತು ಹೆಣ್ಮಕ್ಳಿಗೂ ಕೂಡ ಬೇರೆ ಬೇರೆ ರೀತಿಯಿಂದ ಯಾವ ರೀತಿಯಿಂದ ನಮ್ಮ ಸರ್ಕಾರ.